ನಮಸ್ತೆ my dear friends, my dear gods and my dear masters. ಧ್ಯಾನ ಯಾರಿಗೆ ಇಲ್ವೋ ಅವರು ಏನೇ ಮಾಡಿದ್ರು ಅವರ ಒಳಗಿರೋ ಆ ಭಾವನೆಗಳು, ಅವರ ಆಲೋಚನೆಗಳಿಂದಾನೇ ಮಾಡ್ತಾರೆ. ಧ್ಯಾನ ಇಲ್ಲ ಅಂದ್ರೆ ಆತ್ಮಕ್ಕೆ ಕನೆಕ್ಷನ್ ಇರೋದು ಅಸಾಧ್ಯ. ಪ್ರತಿಯೊಬ್ಬರಿಗೆ ಎಷ್ಟೋ ಪ್ರಶ್ನೆಗಳಿರುತ್ತೆ, ಅದಕ್ಕೆ ಉತ್ತರಗಳು ಬೇಕು. ಪ್ರತಿ ದಿವಸ ಬರ್ತಾ ಇರ್ತಾರೆ ತುಂಬಾ ಜನ ನನ್ನನ್ನ ಭೇಟಿ ಮಾಡೋಕೆ. ಯಾಕೆ ಅಂದ್ರೆ ಒಂದೇ ಕಾರಣ, ಒಂದು ಅವ್ರ ಕ್ವಶನ್ಸ್ಗೆ ಆನ್ಸರ್ಸ್ ಬೇಕು, ಎರಡನೇದು ಅವ್ರ ಜೀವನಕ್ಕೆ ಒಂದು ಮಾರ್ಗದರ್ಶ ಬೇಕು. ಈ ಎರಡಕ್ಕೆ ಆನ್ಸರ್ಸ್ ಅವರೊಳಗೇನೆ ಇದೆ. ನಮ್ಮ ಪ್ರತಿ ಒಂದು ಪ್ರಶ್ನೆಗೆ ಆನ್ಸರು ನಮ್ಮೊಳಗೇನೆ ಇದೆ. ಆದ್ರೆ ಬರೀ ಮನಸ್ಸಿಂದ ನೋಡಿದ್ರೆ, ಭಾವನೆಗಳಿಂದ ನೋಡಿದ್ರೆ, ಹೊರಗೆ ನೋಡಿದ್ರೆ ಅದು ನಮಗೆ ಸಿಗಲ್ಲ. ಎಲ್ಲಿ ಹುಡುಕ್ಬೇಕು? ನಮ್ಮೊಳಗೆ ಆನ್ಸರ್ಸ್ ಇದ್ರೆ ಅದು ಎಲ್ಲಿ ಹುಡುಕ್ಬೇಕು ಅಂದ್ರೆ ನಮ್ಮ ಒಳಗೆ ಹುಡುಕ್ಬೇಕು. ಒಳಗಿಂದ ಒಂದು ಕ್ವಶನ್ ಬರ್ತಾ ಇದೆ ಅಂದ್ರೆ ಆನ್ಸರ್ ಒಳಗೆ ಇದೆ ಮಾಸ್ಟರ್. ನಮ್ಮ ಒಳಗೆ ನಾವು ಹೋಗ್ಬೇಕು ಅಂದ್ರೆ ಮನಸ್ಸನ್ನು ದಾಟಬೇಕು. ನನಗೆ ಚಿಕ್ಕ ವಯಸ್ಸಿಂದ ಏನೇ ಓದಿದ್ರು ಬೆಳಗ್ಗೆ ಎದ್ದಿನ ತಕ್ಷಣ ಎಲ್ಲ ಮರ್ತೋಗುತ್ತೆ. ಯಾರು ನನ್ನ ಏನೋ ಟ್ರಬಲ್ ಕೊಟ್ರು, ಏನೇ ಮಾತಾಡಿದ್ರು ಮಲ್ಕೊಂಡು ಬೆಳಗ್ಗೆ ಎದ್ದಿನ ತಕ್ಷಣ ಎಲ್ಲ ಮರ್ತೋಗುತ್ತೆ. ಎಷ್ಟೋ ಜನ ಕೇಳ್ತಾರ, ಅವ್ರು ನಿನ್ನೆ ಆ ತರ ಮಾತಾಡಿದ್ರು, ಈ ತರ ಮಾತಾಡಿದ್ರು, ನಿನ್ಗೆ ಏನ್ ನೆನಪಿಲ್ವಾ ಅಂದ್ರೆ, ಏನೋ ಯಾವಾಗ್ನೂ ಆಯ್ತು ಅಂತ ನೆನಪಿದೆ, ಬಟ್ ಇವಾಗ ಇಲ್ಲ ಅಂದ್ರೆ ಹೆಂಗ್ ಬದುಕ್ತೀವಿ ಅಂತ ಕೇಳ್ತೀವಿ. ನಾಳೆ ಎಕ್ಸಾಮ್ ಇದೆ ಅಂದ್ರೆ ಇವಾಗ ಎಲ್ಲ ಚೆನ್ನಾಗಿ ಓದ್ತೀನಿ, ಬೆಳಗ್ಗೆ ಎದ್ದಿನ ತಕ್ಷಣ ಎಂಟಿ ಆಗ್ಬಿಡುತ್ತೆ ಮೈಂಡ್. ಮತ್ತೆ ಎಲ್ಲ ರಿವೈಸ್ ಮಾಡ್ಬೇಕು ಬೆಳಗ್ಗೆ, ಇಲ್ಲ ಅಂದ್ರೆ ಎಕ್ಸಾಮು ಭಜಗೋವಿಂದ. ಇದು ದೊಡ್ಡ ಪ್ರಾಬ್ಲಮ್ ಅಂತ ನನ್ನ ಟೀಚರ್ಸು, ಪ್ಯಾರೆಂಟ್ಸು, ಸೊಸೈಟಿ ನನ್ಗೆ ಯಾವಾಗ್ಲೂ ಹೇಳ್ತಾ ಬಂದ್ರು. ಚೆನ್ನಾಗಿ ಓದ್ತಾನೋ, ಚೆನ್ನಾಗಿ ಎಲ್ಲ ನೆನಪಿರುತ್ತೆ, ಬಟ್ ಏನಾಗುತ್ತೆ ಎಲ್ಲ ಮೆಮೊರಿ ರಿಫ್ರೆಶ್ ಆಗ್ಬಿಡುತ್ತೆ ಬೆಳಗ್ಗೆ ಅಂತ. ಇದು ಪ್ರಾಬ್ಲಮ್ ಅಂತ ಅನ್ಕೊಂಡು ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗಿಲ್ಲ. ಆಧ್ಯಾತ್ಮಿಕ ಪ್ರಪಂಚಕ್ಕೆ ಬಂದ್ರೆ ಇದು ಪ್ರಾಬ್ಲಮ್ ಅಲ್ಲ, ಇದು ದೊಡ್ಡ ಗಿಫ್ಟ್ ಅಂತ ಅವಾಗ ಅರ್ಥ ಆಯ್ತು. ಯಾರ ಬಗ್ಗೆ ತಲೆಯಲ್ಲಿ ಯಾವುದೂ ಇರಲ್ಲ. ನಿನ್ನೆ ಅನ್ನೋದು ನನಗೆ ಹಿಂದಿನ ಜನ್ಮ, ಯಾವ್ದು ಇರಲ್ಲ, ಫ್ರೆಶ್ ಮೆಮೊರಿ ಇರುತ್ತೆ. ಎಷ್ಟೋ ಜನ ನನ್ನ ಹತ್ರ ಬರ್ತಾರೋ, ಅವ್ರ ಹೆಸರುಗಳು ನನ್ನ ನೆನಪಿರಲ್ಲ. ಯಾಕೆಂದ್ರೆ ಎವ್ರಿ ಡೇ ಈ ಮೆಮೊರಿ ರಿಫ್ರೆಶ್ ಆಗ್ಬಿಡುತ್ತೆ, ಝೀರೋ ಆಗ್ಬಿಡುತ್ತೆ. ಇದು ನನ್ನ ದೊಡ್ಡ ವರ. ಆದ್ರೆ ಈ ಮೈಂಡ್ ಯೂಸ್ ಮಾಡೋದು ನನಗೆ ಗೊತ್ತಿಲ್ಲ. ಮೈಂಡ್ ಇಂದ ಈ ಲಾಜಿಕಲ್ ಮೈಂಡ್ ನನಗೆ ಯೂಸ್ ಮಾಡೋದು ಗೊತ್ತಿಲ್ಲ. ಬಟ್ ಸೋಲಿಂದ ಇಂಟ್ಯೂಷನ್ಸ್ ನನಗೆ ಯಾವಾಗ್ಲೂ ಬರ್ತಾ ಇರುತ್ತದೆ, ಏನ್ ಮಾಡ್ಬೇಕು ಮಾಡಬಾರದು. 20 ವರ್ಷ ಪತ್ರಿಜಿಯವ್ರ ಜೊತೆ ನಾನು ಓಡಾಡಿದ್ದೀನಿ. ಒಂದು ಸತಿನೂ ಅವ್ರು ನನ್ನ ಹೊಡೆದಿಲ್ಲ, ಒಂದು ಸತಿನೂ ನನ್ನ ಬೈದಿಲ್ಲ. ಯಾವಾಗ್ಲೂ ಹೇಳ್ತಾರೆ, "You are a perfect master, you are always looking for perfection" ಅಂತಾರೆ. ಯಾಕೆಂದ್ರೆ ಒಬ್ಬ ಗುರು ಹತ್ರ ಏನು ಮಾತಾಡಬೇಕು, ಮಾತಾಡಬಾರ್ದು, ಏನು ಎಕ್ಸ್ಪೆಕ್ಟ್ ಮಾಡಬೇಕು, ಮಾಡಬಾರದು ನನಗೆ ಚೆನ್ನಾಗಿ ಗೊತ್ತು. ತುಂಬಾ ಕಾಮನ್ ಸೆನ್ಸ್ ಅನ್ನ ನಾವು ಯೂಸ್ ಮಾಡಬೇಕು. ಈಗ ಪ್ರತಿದಿನ ಒಬ್ಬ ಫೋನ್ ಕಾಲ್ಸು, ಮೆಸೇಜಸ್ ಬರ್ತಾ ಇರುತ್ತೆ ನನಗೆ. ನನ್ನನ್ನು ಪ್ರಶ್ನೆ ಮಾಡ್ತಾ ಇರ್ತಾರೆ, ನಾನು ಮಾಡೋ ಕೆಲಸಗಳನ್ನ ಡೌಟ್ ಮಾಡ್ತಾ ಇರ್ತಾರೆ. ಒಂದೇ ಮಾತು ಹೇಳ್ತೀನಿ, ನೀ ಯಾರಾದ್ರೂ ಓಕೆ, ನಿಮಗೆ ಇದ್ರೆ 100% ಇರಬೇಕು, ಇಲ್ಲಾಂದ್ರೆ ಹೋಗ್ಬೇಕು. ಅರ್ಧ ಅರ್ಧ ಇತ್ಕೊಂಡು ನಾವಿದ್ರೆ ಅದು ಯಾರಿಗೂ ಉಪಯೋಗ ಇಲ್ಲ. ಹಾಫ್ ಮೈಂಡಿಂದ ನಿಮಗೆ ಏನೂ ಬರಲ್ಲ. ಒಂದು ಕ್ವಶನ್ ಇದ್ರೆ ಕೇಳಬೇಕು. ನಿಮ್ಮ ಒಪಿನಿಯನ್ ಹೇಳಿದ್ರೆ ಯಾರು ನಿಮ್ಗೆ ಆನ್ಸರ್ ಕೊಡಲ್ಲ. ಮಾಸ್ಟರ್, ಏನಾದ್ರು ಡೌಟ್ ಇದ್ರೆ ನಾವು ಹೋಗಿ ಒಬ್ಬ ಗುರು ಆಗಲಿ, ಮಾಸ್ಟರ್ ಆಗಲಿ, ಮೆಡಿಟೇಟರ್ ಆಗಲಿ ಕೇಳಬೇಕು. ಈ ತರ ಇದೆ ನನ್ನ ಮೈಂಡಲ್ಲಿ, ಇದು ಕರೆಕ್ಟಾ ರಾಂಗ? ಅವಾಗ ನಿಮಗೆ ಆನ್ಸರ್ ಸಿಗುತ್ತೆ. ಆಲ್ರೆಡಿ ನೀವು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ರೆ ನಿಮಗೆ ಆನ್ಸರ್ ಸಿಗಲ್ಲ. You are only in the emotional plane. ಒಬ್ಬರು ಮಾಡೋ ಕೆಲಸನ ಬೇರೆ ಒಬ್ಬರು ಜಡ್ಜ್ ಮಾಡೋಂಗಿಲ್ಲ. ಇನ್ನು 9 ಇಯರ್ಸ್ ಇದೆ. ಈ 9 ಇಯರ್ಸು ಕನ್ನಡ ಭಾಷೆ ನಾನು ಬಿಡಲ್ಲ, ಕರ್ನಾಟಕನೂ ಬಿಡಲ್ಲ, ಧ್ಯಾನ ಸುವರ್ಣ ಕರ್ನಾಟಕನೂ ಬಿಡಲ್ಲ. ಎಷ್ಟೇ ಕಷ್ಟ ಬರಲಿ, ಯಾರು ಏನೇ ಮಾತಾಡಲಿ, I will not give up. ಬಿಡಬೇಕು ಅಂದ್ರೆ ಈ 20 ವರ್ಷ ಎಷ್ಟೋ ಒಂದು ಸಿಚುವೇಶನ್ಸ್ ಬಂದಿದೆ, ಅವಾಗೇ ನಾನು ಬಿಟ್ಟಿಲ್ಲ. ಒಂದು ವಿಷಯ ನಾನು ತಗೊಂಡು 20 ವರ್ಷ ಇರಬೇಕು ಅಂದ್ರೆ ಅದು ಅಸಮಾಸ್ಯ ಅಲ್ಲ. ಯಾಕೆ ಅಂದ್ರೆ ಇದು ನನ್ನ ಪರ್ಪಸ್. ನಾನು ನನ್ನ ಪರ್ಪಸ್ ಅಲೈನ್ ಮಾಡಿದ್ದೀನಿ. ಚಿಕ್ಕ ವಯಸ್ಸಿಂದ ಸಂಗೀತ ಅಂದ್ರೆ ನನಗೆ ತುಂಬಾ ಇಷ್ಟ, ಕಂಪ್ಯೂಟರ್ಸ್ ಅಂದ್ರೆ ನನಗೆ ತುಂಬಾ ಇಷ್ಟ, ಟೆಕ್ನಾಲಜಿ ಅಂದ್ರೆ. ಇವಾಗ ಧ್ಯಾನ ನನ್ನ ಪರ್ಪಸ್ಸು. ಈ ಧ್ಯಾನಕ್ಕೆ ಟೆಕ್ನಾಲಜಿ, ಮ್ಯೂಸಿಕ್ ಎರಡು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಅಂದ್ರೆ ನನ್ನ ಇಷ್ಟ, ಪರ್ಪಸ್ ಎಲ್ಲಾನು ಈ ಪಾತಲ್ಲಿ ಇದೆ. ಒಂದೇ ಒಂದು ಯಿಂಗ್ ಯಾಂಗ್ ಚಾಲೆಂಜ್ ಇಂದ ಎಷ್ಟು ಬದಲಾವಣೆ ಬಂದಿದೆ ಅನ್ನೋದು ನನಗೆ ಗೊತ್ತು, ಜನಕ್ಕೆ ಗೊತ್ತು. ಬುಕ್ಸ್ ಅನ್ನೋದು ಓದಲ್ಲ, ಇವಾಗ ಎಲ್ಲರೂ ಓದ್ತಾ ಇದ್ದಾರೆ. ಅನುಭವಗಳು ಬರೆಯಲ್ಲ, ಇವಾಗ ಎಲ್ಲರೂ ಬರೀತಾ ಇದ್ದಾರೆ. ಗಾರ್ಲಿಕ್ ಸ್ಟಾಪ್ ಮಾಡಲ್ಲ, ಇವಾಗ ಎಲ್ಲರೂ ಗಾರ್ಲಿಕ್ ಸ್ಟಾಪ್ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಗಾಸಿಪ್ಸ್ ಅನ್ನೋದು ಸ್ಟಾಪ್ ಮಾಡಿಬಿಟ್ಟು ಜಸ್ಟ್ ಝೂಮ್ ಆನ್ ಮಾಡಿಕೊಂಡು ಏನೋ ಸೆಷನ್ಸ್ ಕೇಳಿದ್ರೆ ಸಾಕು ಅಂತ ಇರೋ ಜನ ಇವಾಗ ಸೆಷನ್ಸ್ ಕೊಡೋಕೆ ಶುರು ಮಾಡಿದ್ರು. ಅದು ಕೊಟ್ಟಿದ ಮೇಲೆ ಅದು ಏನು, ಅದನ್ನ ಎನರ್ಜಿ ಏನು ಅರ್ಥ ಆಗ್ತಾ ಇದೆ. ರಿಯಲ್ ಮಾಸ್ಟರ್ಸ್ ರೆಡಿ ಆಗ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಯಿಂಗ್ ಯಾಂಗ್ ಚಾಲೆಂಜ್ ಇಂದ ಪ್ರತಿಯೊಬ್ಬರು ಸಂಗೀತ ಕಲಿಬೇಕು. ಇಲ್ಲ ಅಂದ್ರೆ ನಿಮ್ಗೆ ಏನ್ ಸಂಗೀತ ಗೊತ್ತೋ ಪ್ರತಿ ದಿವಸ ಪ್ರಾಕ್ಟೀಸ್ ಮಾಡಲೇಬೇಕು. ಅವಾಗ ನಿಮ್ಮ ಕ್ರಿಯೇಟಿವ್ ಸೈಡ್ ಡೆವಲಪ್ ಆಗುತ್ತದೆ, ಇಂಟ್ಯೂಷನ್ಸ್ ಬರುತ್ತೆ, ನಿಮ್ಮ ಪ್ರತಿ ಕ್ವಶನ್ಗೆ ನಿಮಗೆ ಆನ್ಸರ್ ಸಿಗುತ್ತೆ, ನಿಮಗೆ ಯಾರು ಬೇಡ. ಬಿ ಎ ಮಾಸ್ಟರ್ ಅಂತ ನಾವು ಹೇಳಿದ್ರೆ ಸಾಕಾಗಲ್ಲ, ಜೀವಿಸ್ಬೇಕು. ಸುಮಾರು ಒಂದು 700 ಮಾಸ್ಟರ್ಸ್ ಪಾರ್ಟಿಸಿಪೇಟ್ ಮಾಡಿದ್ರು Yin Yang Challenge 3. Yin Yang Challenge 4 1000 ಜನ, 1000 ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ಜನ ಜಾಸ್ತಿ ಆಗ್ತಾ ಇದ್ದಾರೆ. ಪ್ರತಿಯೊಬ್ಬರು ಪ್ರತಿಯೊಂದು ಮಾಡೋದು, ನೋಟ್ ಮಾಡೋದು ಎಷ್ಟು ಕಷ್ಟ, ಲೀಡರ್ಸ್ಗೆ ಎಷ್ಟು ಕಷ್ಟ, ಎಷ್ಟು ಕೆಲಸ. ಹಂಗಾಗಿ ಇದೆಲ್ಲ ಟೆಕ್ನಾಲಜಿ ಒಳಗೆ ಹೋಗಿದ್ರೆ, ಅವರವ್ರದ್ದು ಅವರೇ ನೋಟ್ ಮಾಡ್ಕೊಂಡಿದ್ರೆ ಎಷ್ಟು ಈಸಿ ಆಗುತ್ತದೆ, ಎಷ್ಟು ಟ್ರ್ಯಾಕಿಂಗ್ಗೆ ಈಸಿ ಆಗುತ್ತದೆ. ಹಂಗಾಗಿ ಟೆಕ್ನಾಲಜಿನ ನಾನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀನಿ. ಮೊನ್ನೆ ಮ್ಯೂಸಿಕ್ ಫೆಸ್ಟಲ್ಲಿ ಪ್ರೇಮ್ನಾಥ್ ಸರ್ ಮೀಟ್ ಮಾಡಿ ಒಂದೇ ಮಾತು ಹೇಳಿದ್ರು, ಟೆಕ್ನಾಲಜಿನ ಹೆಂಗ್ ಯೂಸ್ ಮಾಡಬೇಕು ನಿಮ್ಮಿಂದ ಕಲಿಬೇಕು. ಝೂಮು, ವಾಟ್ಸಾಪ್ ಮಾತ್ರ ಅಲ್ಲ, ಫೇಸ್ಬುಕ್. ಈಗ ಪ್ರತಿ ದಿವಸ ಧ್ಯಾನ ಇಂಟ್ರೆಸ್ಟ್ ಇರೋರು 20ರಿಂದ 30 ಜನ ನನಗೆ ಮೆಸೇಜ್ ಮಾಡ್ತಾರೆ ಥ್ರೂ ಫೇಸ್ಬುಕ್. ಹೊಸ ಅವರು, ಅವ್ರಿಗೆ ಏನು ಗೊತ್ತಿಲ್ಲ, ಅಯ್ಯಪ್ಪ ಗೊತ್ತಿಲ್ಲ, ಧ್ಯಾನ ಗೊತ್ತಿಲ್ಲ, ಬಟ್ ಧ್ಯಾನ ಮಾಡಬೇಕು ಅಂತ ಒಂದು ಆಸಕ್ತಿ ಇದೆ ಅವ್ರಿಗೆ. ಧ್ಯಾನ ಕಲಿತಾ ಇದೀವಿ ನಾವು. ಅದರಲ್ಲಿ ಎಷ್ಟೋ ಜನ ಇಲ್ಲಿ ಇದ್ದಾರೆ, ಈಗ ಸೆಷನ್ ಅಲ್ಲಿ ಇದ್ದಾರೆ. ಪ್ರತಿ ದಿವಸ ಎಲ್ಲಿ ಏನು ಬರಬೇಕು, ಯಾರನ್ನು ಹುಡುಕ್ಬೇಕು, ಏನ್ ಮಾಡಬೇಕು ಅನ್ನೋದು ಇಲ್ಲಿದೆ. ಅಂದ್ರೆ ಇಂಟ್ಯೂಷನ್, ನನ್ನ ಸೋಲ್ ಗೈಡೆನ್ಸ್ ನನಗೆ ಇದೆ. ಅದನ್ನ ನಾವು ಮಾಡ್ತಾ ಹೋಗ್ಬೇಕು. ಈ ಕಾಲಕ್ಕೆ ಏನ್ ಬೇಕೋ ಅದು ಬರ್ತಾ ಇರುತ್ತೆ. ಮೊನ್ನೆ ಒಂದು ಕನಸು ಬಂತು, ಮತ್ತೆ ಲಾಕ್ ಡೌನ್ ಬರುತ್ತೆ ಅಂತ. ನನಗೆ ಅದರ ಬಗ್ಗೆ ಚಿಂತೆ ಇಲ್ಲ, ಆಲೋಚನೆನೂ ಇಲ್ಲ. ಬಂದ್ರೆ ಒಳ್ಳೇದು, ಬಂದಿಲ್ಲ ಅಂದ್ರೂ ಒಳ್ಳೇದು. ಯಾಕೆಂದ್ರೆ ನಮ್ ಕೆಲಸ ಸ್ಟಾಪ್ ಆಗಲ್ಲ. ಮುಂದಿನ ಕಾಲದಲ್ಲಿ ಏನೇನಾಗುತ್ತೆ ಅನ್ನೋದು ಎಷ್ಟೋ ವಿಷನ್ಸ್ ನನಗಿದೆ. ಅದಕ್ಕೆ ನಾನು ಪ್ರತಿಯೊಬ್ಬರನ್ನು ತಯಾರು ಮಾಡ್ತಾ ಇದ್ದೀನಿ, ಈ ಒಂದು ಸಿಸ್ಟಮ್ಸ್ ಅನ್ನು ತಯಾರು ಮಾಡ್ತಾ ಇದ್ದೀನಿ. ಶ್ವಾಸದ ಮೇಲೆ ಗಮನ ಅನ್ನೋದು ಈ ಒಂದು ಟೆಕ್ನಾಲಜಿ, ಇದೊಂದು ಸಿಸ್ಟಮ್ ಅನ್ನ ಬುದ್ಧ ಪತ್ರೀಜಿ ಕೊಟ್ಟರು. ಅವ್ರು ಇಲ್ಲ ಅಂದ್ರೇನು ಅದು ಹೋಗ್ತಾ ಇದೆ ನೋಡಿ. ಯಾಕೆ? ಫ್ರೀಡಮು ಇದೆ, ಅದರಲ್ಲಿ ಸೈನ್ಸ್ ಇದೆ, ರಿಸಲ್ಟ್ ಇದೆ, ಟೆಕ್ನಾಲಜಿ ಇದೆ. ಎಷ್ಟೋ ಆರ್ಗನೈಸೇಷನ್ಸ್ ಆ ಗುರು ಹೋಗಿದ ತಕ್ಷಣ ಗಾನ್. ಈಗ ಎಷ್ಟೋ ಆರ್ಗನೈಸೇಷನ್ಸ್ ಇದೆ, ಆ ಗುರು ಅಂತವರು ತೀರೋಗಿದ್ರೆ, ಶರೀರನ ಬಿಟ್ರೆ ಆರ್ಗನೈಸೇಷನ್ಸ್ ಇರಲ್ಲ. ಒಂದೇ ಒಂದು PSSM ಮಾತ್ರ ಇರುತ್ತೆ. Why? Because here everybody is masters. ನೀವೆಲ್ಲರೂ ಮಾಸ್ಟರ್ಸ್ ಅಂತ ಹೇಳಿರೋ ಒಂದೇ ಒಬ್ಬ ಮಾಸ್ಟರ್ ಪತ್ರೀಜಿ, ಬೇರೆ ಯಾರಿಲ್ಲ. ಅಷ್ಟೊಂದು ಫ್ರೀಡಮ್ ಕೊಟ್ಟರು, ಟೆಕ್ನಾಲಜಿಯನ್ನು ಕೊಟ್ಟರು. ಈ IT ಟೆಕ್ನಾಲಜಿಯನ್ನು, ಆ್ಯಪ್ ಅನ್ನು ನಾನು ಯೂಸ್ ಮಾಡಿ ಇನ್ನೂ ಜಾಸ್ತಿ ಜನಕ್ಕೆ ಧ್ಯಾನ ಹೋಗೋಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಅದು ಯೂಸ್ ಮಾಡಬೇಕು ಪ್ರತಿಯೊಬ್ಬರು ಅಂತ ನಾನು ಫೋರ್ಸ್ ಮಾಡ್ತಾ ಇಲ್ಲ. ನನ್ನ ಸೋಲ್ ನನಗೆ ಏನು ಇಂಟ್ಯೂಷನ್ ಕೊಡ್ತಾ ಇದೆಯೋ, ನನ್ನ ಗುರು ನನಗೆ ಕೊಟ್ಟಿರೋ ಆ ಒಂದು ಪ್ರಿನ್ಸಿಪಲ್ಸು ನಾನು ಯಾವಾಗ್ಲೂ ದಾಟಲ್ಲ. ಎಷ್ಟೋ ಜನಕ್ಕೆ ಒಪಿನಿಯನ್ಸ್ ಅನ್ನೋದು ಇರುತ್ತೆ. ಈಗ ಮಹಾಭಾರತದಲ್ಲಿ ಕೃಷ್ಣ ವಿಷ್ಣು ಅವತಾರ ಅಂತ ಗೊತ್ತು, ಆದ್ರೂನು ದುರ್ಯೋಧನ ಕೃಷ್ಣನನ್ನ ಬಂದಿ ಮಾಡೋಕೆ ಪ್ರಯತ್ನ ಮಾಡಿದಾನು, ಗೊತ್ತಾಗಿದ್ರು. ಅವ್ರಿಗೆ ಅಂತ ಪರಿಸ್ಥಿತಿ. ಸೊ ಬೇರೆ ಒಬ್ಬರ ಒಪಿನಿಯನ್ಸ್ ಏನೇ ಇರ್ಲಿ, ಬೇರೆ ಏನೇ ಬರ್ಲಿ, ನಾವು ಏನ್ ನೋಡ್ಕೋಬೇಕು ಅಂದ್ರೆ ನಾವು ಕರೆಕ್ಟ್ ಆಗಿದೀವ, ನಾವು ನಮ್ಮ ಪ್ರಿನ್ಸಿಪಲ್ಸ್ ಫಾಲೋ ಮಾಡ್ತಾ ಇದ್ವಿ ಮಾತ್ರ ನೋಡಿ ಹೋಗ್ಬೇಕು. ಅವ್ರ ಬಗ್ಗೆ ಏನು ಮನಸ್ಸೊಳಗೆ ಇಟ್ಕೋಬಾರದು. ಯಾಕೆ ಇಟ್ಕೊಂಡಿದ್ರೆ ಅದು ನಮಗೆ ಕ್ಯಾನ್ಸರ್. ಯಾರ ಬಗ್ಗೆ ನೀವು ತಲೆಯಲ್ಲಿ ಏನೇ ಇಟ್ಕೊಂಡಿದ್ರು ಅದು ನಿಮಗೆ ಕ್ಯಾನ್ಸರ್. ಇಲ್ಲ ಅಂದ್ರೆ ಬರುತ್ತೆ ಆನ್ಸರ್. ನಿಮಗೆ ಕ್ಯಾನ್ಸರ್ ಬೇಕಾ, ಆನ್ಸರ್ ಬೇಕಾ? ಎರಡೇ. What do you want? ನನಗೆ ಆನ್ಸರ್ಸ್ ಬೇಕು, ನೆಕ್ಸ್ಟ್ ಏನ್ ಮಾಡ್ಬೇಕು? ಇವ್ರ ಬಗ್ಗೆ ಅವ್ರ ಬಗ್ಗೆ ಇಟ್ಕೊಂಡಿದ್ರೆ 100% ಗ್ಯಾರಂಟಿ ಬರೋದು ಕ್ಯಾನ್ಸರ್. ಎಷ್ಟು ಜನಕ್ಕೆ ಕ್ಯಾನ್ಸರ್ ಬೇಕು, ಎಷ್ಟು ಜನಕ್ಕೆ ಆನ್ಸರ್ ಬೇಕು, ಚಾಟ್ ಅಲ್ಲಿ ಹಾಕಿ. ಕ್ಯಾನ್ಸರ್ ಯಾರಿಗ್ ಬೇಕು, ಚಾಟ್ ಅಲ್ಲಿ ಹಾಕಿ. ಆನ್ಸರ್ ಯಾರು ಬೇಕು, ಚಾಟ್ ಅಲ್ಲಿ ಹಾಕಿ. ಎಲ್ಲರೂ ಆನ್ಸರ್ಸೇ ಬೇಕಲ್ವಾ? ಆನ್ಸರ್ ಅನ್ನೋದು ಆನ್ಸ್, ಅದನ್ನು ಶಾರ್ಟ್ ಫಾರ್ಮ್ ಆಗಿದೆ. ಈಗ ನೋಡಿ, ಎಲ್ಲರಿಗೂ ಆನ್ಸರ್ಸೇ ಅಲ್ವಾ ಬೇಕು? ಆನ್ಸರ್ ಬೇಕು ಅಂದ್ರೆ ಯಾರ ಬಗ್ಗೆ ಏನು ಇಟ್ಕೋಬಾರದು. ಅವಾಗ ಇಂಟ್ಯೂಷನ್ ಡೆವಲಪ್ ಆಗುತ್ತದೆ. ಇಲ್ಲ ಅಂದ್ರೆ cancer guarantee. Thank you very much. Thank you very much, my dear friends, my dear gods and my dear masters.